ನಮಸ್ತೆ ಫ್ರೆಂಡ್ಸ್, ನೋಡಿ ಬ್ಯಾಳೆ ಮೂಲಂಗಿ ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಮಾಮೂಲಿ ನೀವು ಮಾಡಿರ್ತೀರ, ನಮ್ಮ ಥರನೂ ಒಂದ್ಸತಿ ಮಾಡಿ ನೋಡಿ, ತುಂಬ ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗ ಕೂಡ ಆಗುತ್ತೆ. ಟೈಮ್ ಇಲ್ದಾಗ ನೀವು ಬೇಗನೆ ಮಾಡ್ಕೊಂಡು ಕೂಡ ಊಟ ಮಾಡ್ಬೋದು. ಈ ರೆಸಿಪಿ ಅಂತೂ ಮುದ್ದೆ ರೈಸ್ ಜೊತೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಒಂದು ಮುಕ್ಕಾಲು ಬೌಲಷ್ಟು ಬೇಳೆ ತೊಗೊಂಡು ಒಂದು ಕುಕ್ಕರಿಗೆ ಸೇರಿಸ್ಕೊತಿದ್ದೀವಿ. ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಸೇರಿಸಿ, ಅರಿಶಿನ ಸೇರಿಸಿ ಬೇಳೆ ಮುಳುಗೋಷ್ಟು ನೀರು ಹಾಕೋಬೇಕು. ಹಾಕೊಂಡ್ಮೇಲೆ ಉಪ್ಪು ರುಚಿ ತಕ್ಕಷ್ಟು ಸೇರಿಸಿ ಒಂದು ಮೂರು ಸೀಟಿ ಕುಗ್ಗಿಸ್ಕೋಬೇಕ್ರಿ. ಸ್ವಲ್ಪ ಬೇಳೆ ಮೆತ್ತಗಾಗಬೇಕು, ಅಲ್ಲ ಟೊಮೊಟೊ ಕೂಡ ಸೇರಿಸ್ಬೇಕ್ರಿ, ಮರ್ತಿದ್ವಿ ನಾವು. ನೋಡಿ, ಒಂದು ಮೂರು ಟೊಮೊಟೊ ಹೆಚ್ಕೊಂಡಿದ್ದೀವಿ ಸಣ್ಣ ಸಣ್ಣದಾಗಿ. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು ಮೂರು ಸೀಟಿ ಕುಗ್ಗಿಸ್ಕೊಳ್ಳೋಣ. ಈಗ ಪಕ್ಕಕ್ಕೆ ಪಕ್ಕದ ಒಲೆಯಲ್ಲಿ ನಾವು ನೋಡಿ ಈಗ ಪಾತ್ರೆ ಇಟ್ಟು ಎಣ್ಣೆ ಸೇರಿಸ್ತಾ ಇದ್ದೀವಿ. ಅಕ್ಕಪಕ್ಕ ಬೇಗ ಬೇಗ ಮಾಡ್ಕೊಂಬಿಟ್ರೆ ಎರಡು ಒಲೆಯಲ್ಲಿ ಬೇಗನೆ ಸಾಂಬಾರಾಗುತ್ತೆ. ನಿಮಗೆ ಟೈಮ್ ಇಲ್ದಾಗ ಕೂಡ ಬೇಗನೆ ಮಾಡ್ಕೋಬೋದು. ನೋಡಿ, ಇವಾಗ ಎಣ್ಣೆ ಕಾದಿದೆ. ಒಂದು ಸ್ಪೂ ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಸೇರಿಸಿದೆ ಒಗ್ಗರಣೆಗೆ. ಸ್ವಲ್ಪ ಚಟಪಟ ಅಂದಲಿ ಸಾಸಿವೆ ಜೀರಿಗೆ. ನೋಡಿ, ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಈರುಳ್ಳಿ ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥದ್ದು ಒಂದು ಈರುಳ್ಳಿ ಸೇರಿಸ್ಕೊಂಡಿದ್ದೀವಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಒಂದು ಒಣ ಒಣಮೆಣ್ಸಿನ್ಕಾಯಿ ಕೂಡ ಮುರಿದ್ಬಿಟ್ಟು ಹಾಕ್ಕೊಂಡಿದ್ದೀವಿ. ಕರಿಬೇವಿನ ಸೊಪ್ಪು ಹಾಕಲ್ಲ, ಅದರಲ್ಲೇ ಹಾಕಿದ್ದೀವಿ ನಾವು ಬೇಳೆ ಬೇಯೋದ್ರಲ್ಲಿ, ಅದಕ್ಕೋಸ್ಕರ ಕರಿಬೇವಿನ ಸೊಪ್ಪು ಏನು ಹಾಕಲ್ಲ. ಇವಾಗ ಟೊಮೊಟೊ ಹಾಕೋಣ. ಇಲ್ಲೊಂದು ಟೊಮೊಟೊ ಹಾಕಿದ್ದೀವಿ, ಅಲ್ಲಿ ಮೂರು ಟೊಮೊಟೊ, ಒಟ್ಟು ನಾಲ್ಕು ಟೊಮೊಟೊ. ಟೊಮೊಟೊ ಹುಳಿ ಟೊಮೊಟೊ ತೊಗೊಂಡಿವಿ ನಾವು, ಅದಕ್ಕೆ ನಾವೇನು ಹುಣ್ಸೆಹಣ್ಣು ಸೇರಿಸ್ತಾ ಇಲ್ಲ. ನೀವು ಹುಳಿ ಟೊಮೊಟೊ ತಗೊಳ್ಳಿಲ್ಲಿದ್ರೆ ಸಿಹಿ ಟೊಮೊಟೊ ತಗೊಂಡ್ರೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಕೂಡ ಹಾಕೊಳ್ಳಿ, ಹುಣ್ಸೆ ರಸ ಮಾಡಿಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಎರಡು ಮೂಲಂಗಿನ ಸಿಪ್ಪೆ ತೆಗೆದು ಈ ರೀತಿ ರೌಂಡ್ ಶೇಪಿಗೆ ಹೆಚ್ಚಿಟ್ಕೊಂಡಿದ್ದೀವಿ ನಾವು. ನಿಮಗೆ ಯಾವ ಥರ ಬೇಕೋ ಆ ಥರ ಹೆಚ್ಕೋಬೋದು. ಈ ಒಗ್ಗರಣೆ ಕೂಡ ಫ್ರೈ ಆಗ್ತಾಯಿದೆ. ಮೂಲಂಗಿನ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ, ಮಣ್ಣಿರುತ್ತೆ ಅದರಲ್ಲಿ, ಅದಕ್ಕೋಸ್ಕರ ಸಿಪ್ಪೆ ತೆಗಿಬೇಕು ಮೇಲಿದು. ಇಲ್ಲಿ ನೋಡಿ, ಖಾರದ ಪುಡಿ, ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾವು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀವಿ. ಎರಡು ಸ್ಪೂನ್ ಖಾರದ ಪುಡಿ ಆದಮೇಲೆ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀವಿ ನಾವು. ಒಂದು ಸ್ಪೂನಷ್ಟು ದೊಡ್ಡ ಸ್ಪೂನಿಲೆ ಒಂದು ಸ್ಪೂನು ಸಾಂಬಾರು ಪುಡಿ ಹಾಕಿದ್ದೀವಿ ನಾವು. ಅದೇ ಮಾಮೂಲಿ ಬೇಳೆ ಸಾಂಬಾರಿಗೆ ಮತ್ತು ಹಾಕ್ತಿರ್ತೀವಲ್ಲ, ಆ ಸಾಂಬಾರು ಪುಡಿ ಹಾಕಿದ್ದೀವಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಸಾಂಬಾರು ಪುಡಿ ಹಾಕಿದ್ಮೇಲೆ ಈ ರೀತಿ ಕುದಿಯೋದಕ್ಕೆ ಕೂಡ ಬಿಡೋಣ. ಖಾರದ ಪುಡಿದು ಮತ್ತು ಸಾಂಬಾರು ಪುಡಿ ಸ್ವಲ್ಪ ಸ್ಮೆಲ್ ಹೋಗಲಿ ಅಂತ ಹೇಳ್ಬಿಟ್ಟು ಒಗ್ಗರಣೆಯಲ್ಲಿ ಈ ರೀತಿ ಕುದಿಸ್ಕೋಬೇಕು. ನೋಡಿ, ಇಷ್ಟು ಕುದ್ರೆ ಸಾಕಾಗುತ್ತೆ. ಇವಾಗ ಮೂಲಂಗಿ ಹಾಕೊಳ್ಳೋಣ. ಮೂಲಂಗಿ ಹಾಕಿದ್ಮ್ಯಾಗ ಒಗ್ಗರಣೆಯಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ನೋಡಿ, ಈ ಥರ ಮೂಲಂಗಿನ ಒಗ್ಗರಣೆಯಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಈಗ ನೀರು ಸೇರಿಸ್ಕೊಳ್ಳೋಣ ಮೂಲಂಗಿ ಬೇಯೋದಕ್ಕೆ. ನೋಡಿ, ಆ ಕಡೆ ಬೇಳೆ ಕೂಗೋ ಅಷ್ಟೊತ್ತಿಗೆ ಇಲ್ಲಿ ಸಾಂಬಾರು ಕೂಡ, ಇದು ಮೂಲಂಗಿ ಕೂಡ ಬೇಯ್ತವೆ. ಅದು ಬೇಗನೆ ಆಗುವಂಥ ರೆಸಿಪಿ ನಾವು ನಿಮಗೆ ತೋರಿಸ್ಕೊಟ್ಟಿದ್ದೀವಿ, ಸಾಂಬಾರು ರೆಸಿಪಿ.
ಇವಾಗ ಮೂಲಂಗಿ ಮುಳುಗೋವಷ್ಟು ನೀರು ಹಾಕ್ಕೊಂಡು ಒಂದು ಕ್ಲೋಸ್ ಮಾಡಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಬಿಡೋಣ. ಮೂಲಂಗಿ ಸಾಫ್ಟಾಗಿ ಚೆನ್ನಾಗಿ ಬೇಯ್ತವೆ. ಇವಾಗ ಉಪ್ಪು ರುಚಿ ತಕ್ಕಷ್ಟು ಹಾಕ್ಕೊಳ್ಳಿ. ನಾವು ಒಗ್ಗರಣೆ ಕೂಡ ಉಪ್ಪು ಸೇರಿಸಿದ್ದೇವಲ್ಲ, ಬ್ಯಾಳಿಗೆ ಸೇರಿಸಿದ್ದೇವೆ. ಸ್ವಲ್ಪ ಧನಿಯಾ ಪುಡಿ ಸೇರಿಸ್ಬಿಟ್ಟು ಇವಾಗ ನಾವು ಸ್ವಲ್ಪ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಇಷ್ಟ ನೀರು ಸಾಕಾಗುತ್ತೆ. ಮತ್ತು ಅಲ್ಲಿ ಬ್ಯಾಳೆ ಬೇಯಕ್ಕಿಟ್ಟಿವಲ್ಲ, ಅದು ಕೂಡ ಸೇರಿಸ್ಕೋಬೇಕಲ್ಲ, ಅದಕ್ಕೆ ನೋಡ್ಕೊಂಬಿಟ್ಟು ನೀರು ಹಾಕ್ಕೊಳ್ಳಿ. ಒಂದು ಐದರಿಂದ ಹತ್ತು ನಿಮಿಷ ಮೂಲಂಗಿ ನೋಡಿ ಬೇಯಿಸ್ಕೊಂಡಿದ್ದೀವಿ. ಈಗ ಹಿಂಗೆ ಥರ ಬೆಂದಿದೆ ಮೂಲಂಗಿ. ಇನ್ನೊಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಅಲ್ಲಿಗೆ ಹದಿನೈದು ನಿಮಿಷ ನಾವು ಹೇಳಿದಷ್ಟು ಟೈಮಿಗೆ ಆಗಿಬಿಡುತ್ತೆ. ಅಲ್ಲಿ ಕುಕ್ಕರ್ ಕೂಡ ಸೀಟಿ ಕೂಗಿದೆ, ಸೀಟಿ ಕೂಡ ತಣ್ಣಗಾಗಿದೆ. ಇವಾಗ ನೋಡ್ಕೊಳ್ಳೋಣ ಬೇಳೆ ಹೆಂಗೆ ಬೆಂದೈತೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿ ಬೇಳೆ ಚೆನ್ನಾಗಿ ಬೆಂದಿದೆ ಮತ್ತು ಟೊಮೆಟೊ ಕೂಡ ಹಾಕಿದ್ವಲ್ಲ, ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು ಈ ರೀತಿ. ಹಾಗಾದರೆ ತ ಸಾಂಬಾರು ಮಂದಕ್ಕೆ ಚೆನ್ನಾಗಿ ಬರ್ತೈತೆ ಅಂತ ಹೇಳ್ಬಿಟ್ಟು ಈ ರೀತಿ ಮ್ಯಾಶ್ ಮಾಡ್ಕೋಬೇಕು. ನೋಡಿ, ನಾವು ಈ ರೀತಿ ಮ್ಯಾಶ್ ಮಾಡ್ಕೊಂಡಿದ್ದೀವಿ. ಇವಾಗ ಅದು ಕುದೀತಾ ಇದೆಯಲ್ಲ ಸಾಂಬಾರು, ಅದರಲ್ಲೇ ಇದನ್ನು ಕೂಡ ಸೇರಿಸ್ಕೊಂಡ್ಬಿಡೋಣ. ಮೂಲಂಗಿ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಈಗ ಮೂಲಂಗಿ ಕೂಡ ಬೆಂದಿದ್ದಾವೆ. ಇವಾಗ ನಾವು ಬೇಯಿಸ್ಕೊಂಡು ಇಟ್ಕೊಂಡಿರೋಂಥ ಬ್ಯಾಳಿನ, ಟೊಮೊಟೊ ಬ್ಯಾಳಿನ ಮಸ್ಕೊಂಡು ಇಟ್ಕೊಂಡಿದ್ದೇವಲ್ಲ, ಅದನ್ನು ಇದರಲ್ಲಿ ಸೇರಿಸ್ಬಿಡೋಣ. ನೋಡಿ, ಸೇರಿಸಿದ್ವಿ. ಇವಾಗ ಚೆನ್ನಾಗಿ ಕುದಿಸ್ಕೋಬೇಕು ಎರಡೂ ಮಿಕ್ಸ್ ಮಾಡಿದ್ಮೇಲೆ. ನೋಡಿ, ಎಷ್ಟು ಸಿಂಪಲ್ಲಾಗಿ ಆಯ್ತು ಸಾಂಬಾರು ಅಂತ ಹೇಳ್ಬಿಟ್ಟು. ಇವಾಗ ಒಂದೊಂದು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಟ್ಬಿಡೋಣ. ಇನ್ನೊಂಚೂರು ಉಪ್ಪು ಉಪ್ಪು ಕಮ್ಮಿ ಅನ್ನಿಸ್ತು, ಅದಕ್ಕೆ ಹಾಕ್ಕೊಂಡಿವಿ ನಾವು. ಈ ಟೈಮಲ್ಲಿ ನೀವು ಉಪ್ಪು ಖಾರ ಚೆಕ್ ಮಾಡ್ಕೋಬೇಕು. ನೋಡಿ, ಇವಾಗ ತಿಳು ಅನ್ನಿಸ್ತ ಸಾಂಬಾರು ಕುದ್ಮೇಲೆ ಅದು ಸಾಂಬಾರು ಕರೆಕ್ಟ್ ಆಗುತ್ತೆ. ಇವಾಗ ನೋಡಿ, ಚೆನ್ನಾಗಿ ಕುದೀತೈತೆ ಸಾಂಬಾರು. ಬೇಳೆ ಎಲ್ಲ ಮ್ಯಾಶ್ ಮಾಡ್ಕೊಂಡಿವಲ್ಲ, ಅದಕ್ಕೋಸ್ಕರ ಸಾಂಬಾರು ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ನಮ್ಮ ಸಾಂಬಾರು ರೆಡಿ ಆಯಿತು. ಈ ಸಾಂಬಾರಂತೂ ತುಂಬಾ ಈಜಿ, ಮತ್ತು ಯಾರಾದರೂ ಹೊಸ್ದಾಗಿ ಮಾಡೋರು ಕೂಡ ಮಾಡ್ಕೋಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ, ಈ ಥರ ತುಂಬಾ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕುಕ್ಕರ್ಗೇನೋ ಮೂಲಂಗಿ ಹಾಕಿಟ್ಬಿಟ್ರೆ ಅದು ಮೂಲಂಗಿ ಸಾಂಬಾರು ಫುಲ್ಲು ಅದೇ ಸ್ಮೆಲ್ ಆಗಿಬಿಡ್ತೈತೆ, ಮೂಲಂಗಿ ಸ್ಮೆಲ್ಲು. ಅದಕ್ಕೆ ನೀವು ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಮೂಲಂಗಿ ಸಾಂಬಾರು ಅಂತ ಅನ್ಸೋದೇ ಇಲ್ಲ ನಿಮಗೆ. ನೀವು ಒಂದ್ಸತಿ ಹಿಂಗೆ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ, ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ ತುಂಬ ಚೆನ್ನಾಗಿ ಬಂದಿತ್ತು ರೆಸಿಪಿ ಅಂತ ಹೇಳ್ಬಿಟ್ಟು. ಇದು ಬಿಸಿ ಬಿಸಿ ಮುದ್ದೆ ರೈಸ್ ಜೊತೆ ಎಲ್ಲ ತುಂಬ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾವು ಬೇಳೆದು ಮಸ್ತ್ಕೊಂಡಿದ್ದು ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ಸಾಂಬಾರು ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು.
ಮೂಲಂಗಿ ಕೂಡ ಚೆನ್ನಾಗಿ ಬೆಂದಿದ್ದಾವೆ. ಇವಾಗ ಇನ್ನೇನು ಸಾಂಬಾರ್ದು ಮುಗೀತು ನೋಡಿ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ನಾವು ಕೆಳಗಡೆ ಇಳಿಸ್ಕೊಂಡ್ಬಿಟ್ಟು ನಿಮಗೆ ತೋರಿಸ್ತೀವಿ ರೀ ಪಾತ್ರೆನ. ನೋಡ್ಬೋದು, ಇಲ್ಲಿ ಸ್ಟವ್ ಆಫ್ ಮಾಡಿ ಕೆಳಗಡೆ ಇಟ್ಕೊಂಡಿದ್ದೀವಿ. ಸಾಂಬಾರು ನೋಡಿದರೆ ಹಂಗೆ ಕುಡಿಬೇಕು ಅನಿಸ್ತೈತಿ ಫ್ರೆಂಡ್ಸ್. ನೀವು ಒಂದ್ಸತಿ ಮಾಡಿ ನೋಡಿ, ತುಂಬ ತುಂಬ ಇಷ್ಟ ಆಗುತ್ತೆ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ.